ಮುಗಿತಾ ಇದ್ದೀನಿ. ನಮಸ್ಕಾರ ಅನುಶ್ರೀ ಮೇಡಮ್ರವರೇ, ನಾನು ಅಪ್ಪಟ ಅಭಿಮಾನಿ, ಪುನೀತ್ ರಾಜ್ಕುಮಾರ್ ಅಭಿಮಾನಿ ಹಾಗೂ ನೀವು ಪುನೀತ್ ಅಪ್ಪಟ ಅಭಿಮಾನಿಗಳು. ನಂದು ಆಶ್ರಮದ ಕೆಲಸ ಅರ್ಧ ನಡೀತಾ ಇದೆ. ತಾವುಗಳು ನನಗೆ ಎಮ್ ಸ್ಯಾಂಡು, ಇಟ್ಗ, ದಿಂಡು, ಬೋಡ್ರಸ್ಸು, ಕಲ್ಲು, ಕಬ್ಬಿಣ ಮುಂತಾದ ವಸ್ತುಗಳು ಬೇಕು. ಆದ್ದರಿಂದ ನನಗೆ ತಾವು ಏನಾದರೂ ಸಹಾಯ ಮಾಡ್ತೀರಂತ ನಂಬಿಕೆ ಇದೆ. ನಾನು ಹಳ್ಳೀಲಿ ಮಾಡ್ತಾ ಇರೋದ್ರಿಂದ ಹಳ್ಳಿ ಜನಗಳು ಕೂಲಿ ಮಾಡಿ ಜೀವನ ನಡೆಸೋದೇ ಕಷ್ಟ. ಅದರಲ್ಲಿ ಇನ್ನು ಆಶ್ರಮಕ್ಕೆ ಕೊಡೋದು ಅಂದರೆ ಇನ್ನೂ ತುಂಬ ಕಷ್ಟ. ನಾನು ಸಿಟೀಲಿ ಬೆಂಗಳೂರು, ಮೈಸೂರು ಇಲ್ಲೆಲ್ಲಾದರೂ ಮಾಡಿದಿದ್ರೆ ಈಗ ನನ್ನ ಆಶ್ರಮ ಕಟ್ಟಡ ಪೂರ್ಣಗೊಂಡಿದ್ದು, ದೇವ್ರ ಮಕ್ಕಳನ್ನ ತಂದು ಈಗ ಸೇವೆ ಮಾಡ್ಬೋದಾಗಿತ್ತು. ಆದರೆ ನನ್ನ ಆಶ್ರಮ ಅರ್ಧದಲ್ಲಿ ನಿಂತಿದೆ. ತಾವು ದಯವಿಟ್ಟು ನನಗೋಸ್ಕರ ಹೆಲ್ಪ್ ಮಾಡಿದವರ ಪರವಾಗಿಲ್ಲ, ಪುನೀತ್ ರಾಜ್ಕುಮಾರ್ ಅಭಿಮಾನ ಇರೋದ್ರಿಂದ ತಾವು ನನಗೆ ಹೆಲ್ಪ್ ಮಾಡ್ತೀರಿ ಅಂತ ನಂಬಿಕೆ ಅದ. ನನಗೆ ಮಾಡಿದರೋ ಪರವಾಗಿಲ್ಲ, ಅಪ್ಪು ಅಭಿಮಾನಿ ಇದ್ದರೆ ನಿಮ್ಗೆ ಅಪ್ಪು ಅಭಿಮಾನ ಮೇಲಾದರೂ ನೀವು ನನಗೆ ಹೆಲ್ಪ್ ಮಾಡಬೇಕು ಅಂತ ಈ ಮೂಲಕ ಕೇಳ್ತಾ ಇದ್ದೀನಿ. ಆದಷ್ಟು ಈ ವಿಡಿಯೋನ ಅನುಶ್ರೀ ಮೇಡಮ್ ಅವ್ರಿಗೆ ತಲುಪಿಸ್ಬೇಕಾಗಿ ಕರ್ನಾಟಕದ ಜನತೆ ಹಾಗೂ ಅಪ್ಪು ಅಭಿಮಾನಿಗಳಲ್ಲಿ ಕೈ ಮುಗಿತಾ ಇದ್ದೀನಿ. ದಯವಿಟ್ಟು ಆದಷ್ಟು ವಿಡಿಯೋನ ಶೇರ್ ಮಾಡಿ.